ನಮಸ್ಕಾರ ಪ್ರಿಯ ವೀಕ್ಷಕರ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ರಲ್ಲಿ ಏನು ಈ ಒಂದು ನೂತನ ವರ್ಷದಲ್ಲಿ ಮೊದಲನೇದಾಗಿ ಬರುವಂತಹ ಹಬ್ಬ ಅಂದರೆ ಮಕರ ಸಂಕ್ರಾಂತಿ. ಈ ಮಕರ ಸಂಕ್ರಾಂತಿಯ ಹಬ್ಬದಲ್ಲಿ ಗ್ರಹಗಳ ಒಂದು ಬದಲಾವಣೆಗಳಿಂದಾಗಿ ಈ ಒಂದು ಗೋಚಾರ ಫಲ ಅನ್ನುವಂಥದ್ದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾಗಿದೆ, ಆ ಒಂದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಗೋಚಾರ ಫಲ ಅನ್ನುವಂಥದ್ದು ಇದೆ ಅನ್ನೋದನ್ನ ನೋಡ್ತಾ, ಮುಖ್ಯವಾಗಿ ನಾವು ಇವತ್ತಿನ ವಿಡಿಯೋದಲ್ಲಿ ತುಲಾ ರಾಶಿಯವರಿಗೆ ಯಾವ ರೀತಿಯಾದಂತಹ ಮಕರ ಸಂಕ್ರಮಣದ ಒಂದು ಆ ಮಾಸ ಭವಿಷ್ಯ ಅನ್ನುವಂಥದ್ದಿದೆ ಅನ್ನೋದನ್ನ ನೋಡುವಂಥದ್ದಾದ್ರೆ, ಈ ಒಂದು ಜನವರಿ ತಿಂಗಳಿನಲ್ಲಿ ತುಲಾ ರಾಶಿಯವರಿಗೆ ಏನು ಈ ಒಂದು ರಾಶಿಯಲ್ಲಿರುವಂಥವ್ರಿಗೆ ಈ ತಿಂಗಳು ಮಿಶ್ರಮ ಫಲಿತಾಂಶವನ್ನು ನೀಡ್ತಾ ಇರುವಂಥದ್ದು. ಈ ಜನವರಿ 18ರಂದು ಧನುಸು ರಾಶಿಯಲ್ಲಿ ಮೂರನೇ ಮನೆಗೆ ಸ್ಥಳಾಂತರಗೊಳ್ಳುವಂತಹ ಮೊದಲನೆಯ ರಾಶಿಯ ಅಧಿಪತಿಯಾದಂತಹ ಶುಕ್ರನು ತಿಂಗಳ ಆರಂಭದಲ್ಲಿ ಎರಡನೆಯ ಮನೆಯಲ್ಲಿ ಬುಧನೊಂದಿಗೆ ಸ್ಥಿತನಾಗ್ತಾನೆ. ಈ ಒಂದು ಸ್ಥಿತನಾಗುವಂತಹದ್ದು ಶುಕ್ರನ ಸ್ಥಾನಗಳು ದೈಹಿಕ ಶಕ್ತಿಯ ಹೆಚ್ಚಳ ಮತ್ತು ಹಣಕಾಸಿನ ಪ್ರತಿಫಲಗಳನ್ನ ಸೂಚಿಸುತ್ತಿದ್ದಾನೆ. ಈ ಒಂದು ಹಣಕಾಸಿನ ಒಂದು ಪ್ರತಿಫಲವನ್ನ ಸೂಚಿಸುವುದರ ಜೊತೆಗೆ ವೃತ್ತಿ ಜೀವನದ ದೃಷ್ಟಿಯಿಂದ ತುಲಾ ರಾಶಿಯಡಿಯಲ್ಲಿ ಜನಿಸಿದಂಥವರಿಗೆ ಜನವರಿಯ ತಿಂಗಳು ಅನುಕೂಲಕರವಾಗಿರ್ತದೆ ಎಂದು ನಿರೀಕ್ಷಿಸಲಾಗ್ತಾ ಇದೆ. ಏಳನೆಯ ಮನೆಯಲ್ಲಿ ಗುರುವಿನ ಉಪಸ್ಥಿತಿ ಮತ್ತು ಶನಿಯ ಅಂಶವು ವ್ಯಾಪಾರದಲ್ಲಿರುವವರಿಗೆ ಪ್ರಯೋಜನಕಾರಿಯಾಗಿರುತ್ತದೆ. ನೀವು ಬಯಸಿದರೆ ಈ ಸಮಯದಲ್ಲಿ ಹೊಸ ವ್ಯಾಪಾರವನ್ನ ಕೂಡ ಸಹ ಆರಂಭಿಸಬಹುದಾದಂತಹದ್ದು ಮತ್ತು ಯಶಸ್ವಿ ಕೂಡ ಆಗಬಹುದು. ಈ ಒಂದು ರೀತಿಯಾಗಿರುವಂಥದ್ದಾಗಿರ್ತದೆ. ನೀವು ವ್ಯಾಪಾರದಲ್ಲಿ ಪ್ರಯೋಜನಗಳನ್ನ ನೋಡ್ತೀರಿ, ಹಾಗೇನೆ ಹೊಸ ವ್ಯಾಪಾರಗಳನ್ನ ನೀವು ಮಾಡ್ಲಿಕ್ಕೂ ಕೂಡ ಇದು ಬಹಳ ಉತ್ತಮವಾದಂತಹ ಸಮಯ ಅನ್ನುವಂತಾನೆ ಹೇಳ್ಬೋದು. ಅದರಲ್ಲಿ ಯಶಸ್ವಿ ಕೂಡ ಆಗ್ತೀರಿ. ತುಲಾ ರಾಶಿಯಲ್ಲಿರುವಂಥವ್ರಿಗೆ ಈ ಸಮಯದಲ್ಲಿ ವಿದ್ಯಾಭ್ಯಾಸದಲ್ಲಿ ಕಠಿಣ ಪರಿಶ್ರಮವನ್ನ ಪಡಬೇಕಾಗುತ್ತೆ ವಿದ್ಯಾರ್ಥಿಗಳು. ಇನ್ನು ಶನಿಯು ನಿಮ್ಮ ಇಚ್ಛಾಶಕ್ತಿಯನ್ನ ಹೆಚ್ಚಿಸ್ತಾನೆ. ಇಚ್ಛಾಶಕ್ತಿಯನ್ನ ಹೆಚ್ಚಿಸುವುದರ ಜೊತೆಗೆ ಈ ಒಂದು ಏಕಂದ್ರೆ ಇಚ್ಛಾಶಕ್ತಿಯನ್ನು ಹೆಚ್ಚಿಸುವುದರ ಜೊತೆಗೆ ತನ್ನ ಸ್ವಂತ ರಾಶಿಯ ಕುಂಭದಲ್ಲಿ ಐದನೆಯ ಮನೆಯಲ್ಲಿರ್ತಾನೆ. ನೀವು ಶಿಸ್ತುಬದ್ಧರಾಗಿರುವಂತಹ ರೀತಿಯಾಗಿ ನೋಡ್ಕೊಳ್ತಾನೆ. ನೀವು ಕಠಿಣ ಪರಿಶ್ರಮದಿಂದ ಕೆಲಸ ಮಾಡಲು ಮತ್ತು ನಿಮ್ಮ ಅಧ್ಯಯನಕ್ಕೆ ಗಮನವನ್ನ ಕೊಡಲು ಪ್ರೇರೇಪಿಸುವಂತಹವನಾಗ್ತಾನೆ ಮತ್ತು ನೀವು ಸಕಾರಾತ್ಮಕ ಫಲಿತಾಂಶವನ್ನ ಸಹ ನೋಡ್ತೀರಿ. ಇದರಿಂದಾಗಿ ಕೌಟುಂಬಿಕ ಜೀವನಕ್ಕೆ ಸಂಬಂಧಿಸಿದಂತೆ ತುಲಾರಾಶಿಯವರು ಈ ತಿಂಗಳು ಉತ್ತಮವಾಗಿರುವಂತದ್ದಾಗ್ತದೆ. ಕುಟುಂಬದ ಸದಸ್ಯರು ಪರಸ್ಪರ ಪ್ರೀತಿಯನ್ನ ಅನುಭವಿಸುತ್ತಾರೆ. ಇಂದು ಕುಟುಂಬವನ್ನ ಒಟ್ಟಿಗೆ ಇರಿಸುವಂತದ್ದಾಗ್ತದೆ. ಪ್ರೀತಿ ಮತ್ತು ಮದುವೆಯ ವಿಚಾರಕ್ಕೆ ಬಂದ್ರೆ ತುಲಾ ರಾಶಿಯಲ್ಲಿರುವಂತವ್ರಿಗೆ ಪ್ರೀತಿಯ ಜೀವನಕ್ಕೆ ಈ ಒಂದು ತಿಂಗಳು ಆರಂಭವು ಕಷ್ಟಕರವಾಗಿರುವಂತ ಪರಿಸ್ಥಿತಿ ಆಗ್ತದೆ.
ಯಾಕೆಂದ್ರೆ ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಪ್ರೀತಿಯ ಪರವಾಗಿ ಯಾರು ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಇರ್ತೀರಿ, ಸ್ವಲ್ಪ ಸವಾಲುಗಳನ್ನ, ಅಡೆತಡೆಗಳನ್ನ ಈ ರೀತಿ ಕಷ್ಟಕರವಾಗಿರುವಂಥದ್ದಾಗ್ತದೆ. ಸಂಬಂಧದಲ್ಲಿ ನೀವು ನಿಷ್ಠುರರಾಗ್ತೀರಿ, ನಿಷ್ಠುರರಾಗಿ ಉಳಿಯಬೇಕಾಗ್ತದೆ. ಆಗ ಮಾತ್ರ ನೀವು ಅದನ್ನ ಮುಂದುವರಿಸಲು ಸಾಧ್ಯವಾಗ್ತದೆ. ಇಲ್ಲವಾದರೆ ಸವಾಲುಗಳನ್ನ, ಅಡೆತಡೆಗಳನ್ನ ಅನುಭವಿಸ್ಬೇಕಾಗ್ತದೆ. ನಿಮ್ಮ ನಡುವಿನ ಅಂತರವನ್ನ ಹೆಚ್ಚಿಸುವಂತಹ ರೀತಿಯಾಗ್ತದೆ. ಇನ್ನು ಸಂಗಾತಿಯ ಒಡುಕು ಏನು ಹುಡುಕುತ್ತಿರುವವರಿಗೆ, ಯಾರಿಗಾದ್ರೂ ಈ ಒಂದು ಮದುವೆ ಆಗ್ಬೇಕು ಅಂತ ಏನಾದರೂ ಇಚ್ಛೆ ಇರುವಂತಹವ್ರಿಗೆ ಇರೋದಾದ್ರೆ ಈ ತಿಂಗಳು ದ್ವಿತೀಯಾರ್ಧದಲ್ಲಿ ಯಾರಾದರೂ ಸಿಗಬಹುದಾದಂಥದ್ದಾಗ್ತದೆ. ನಿಮ್ಮ ವೈವಾಹಿಕ ಸಮಸ್ಯೆಗಳು ಸುಧಾರಿಸುತ್ತದೆ. ಅವಲಂಬನೆಯ ಜೊತೆಗೆ ನಂಬಿಕೆ ಇರ್ತದೆ ಮತ್ತು ಇಬ್ಬರು ತಮ್ಮ ಕುಟುಂಬದ ಪ್ರಗತಿಗಾಗಿ ಶ್ರಮಿಸುವಂಥದ್ದಾಗ್ತದೆ. ಈ ರೀತಿಯಾಗಿ ಕಾಣ್ತಾ ಇರುವಂತಹದ್ದು ನಿಮಗೆ ಒಟ್ಟಾರೆಯಾಗಿ ನೋಡುವಂಥದ್ದಾದ್ರೆ, ಬಹಳ ಸಂಗಾತಿಯು ಕೂಡ ನಿಮ್ಮ ಜೊತೆಗೂಡಿ ಏನಾದರೂ ಒಂದು ನಿಮಗೆ ಪ್ರಗತಿಯ ಕಡೆಗೆ ನಡ್ಕೊಂಡು ಹೋಗುವ ರೀತಿಯಾಗಿ ಆಗ್ತದೆ. ಇನ್ನು ಕುಟುಂಬದ ಪ್ರಗತಿಗಾಗಿ ಶ್ರಮಿಸುವಂಥದ್ದು ಕೂಡ ಕಾಣುವಂಥದ್ದಾಗ್ತದೆ. ಇನ್ನು ಜನವರಿ 15ರಂದು ಸೂರ್ಯನು ತಮ್ಮ ನಾಲ್ಕನೆಯ ಮನೆಗೆ ಪ್ರವೇಶಿಸ್ತಾ ಇದ್ದಾನೆ. ಇದು ನಿಮ್ಮ ಕುಟುಂಬದ ಜೀವನದಲ್ಲಿ ಘರ್ಷಣೆಗಳನ್ನ ಉಂಟು ಮಾಡ್ತದೆ. ಇದು ನಿಮ್ಮ ವೈವಾಹಿಕ ಜೀವನದ ಮೇಲೆ ಪ್ರಭಾವವನ್ನ ಕೂಡ ಬೀರುವಂಥದ್ದಾಗ್ತದೆ. ಆದರೆ ಅಡೆತಡೆಗಳನ್ನ ಕಡಿಮೆ ಮಾಡಲು ನೀವು ಜಾಗೃತರಾಗಿರ್ಬೇಕು ಮತ್ತು ಜಾಗೃತರಾಗಿ ಇರುವುದರ ಜೊತೆಗೆ ಜಾಗೃತಿಯನ್ನ ಮೂಡಿಸ್ಬೇಕಾಗಿರುವಂಥದ್ದಾಗ್ತದೆ. ತುಲಾ ರಾಶಿಯಲ್ಲಿರುವಂಥವ್ರಿಗೆ ಈ ಒಂದು ತಿಂಗಳ ಪ್ರಕಾರವಾಗಿ ನಿಮ್ಮ ಆರ್ಥಿಕವಾಗಿ ನೀವು ಸಮೃದ್ಧಿಯ ಹಾದಿಯನ್ನ ತೆರೆಯುವಂತಹ ತಿಂಗಳಾಗಿರ್ತದೆ. ನೀವು ಇಷ್ಟಪಟ್ಟು ಪಡ್ತಿರೋ, ನೀವೇನ್ ಇಷ್ಟಪಡ್ತಿರೋ ಅದೆಲ್ಲವೂ ಕೂಡ ನೀವು ಖರ್ಚು ಮಾಡಬೇಕಾಗಿ ಬರ್ತದೆ. ನೀವೇನು ಇಷ್ಟಪಡ್ತೀರೋ ಅದೆಲ್ಲದರ ಮೇಲೆ ನೀವು ಖರ್ಚನ್ನು ಮಾಡಬೇಕಾಗ್ತದೆ. ಇದು ನಿಮ್ಮ ಇಷ್ಟಪಡ್ತೀರೋ ಇಲ್ವೋ ಖರ್ಚುಗಳು ಅದರ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಾಗ್ತದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಇದರ ಮೇಲೆ ಸ್ವಲ್ಪ ಒತ್ತಡವನ್ನು ಉಂಟು ಮಾಡುವಂಥದ್ದಾಗ್ತದೆ. ಆದರೆ ಈ ತಿಂಗಳ ಆರಂಭದಲ್ಲಿ ಸೂರ್ಯ ಮತ್ತು ಮಂಗಳರು ಮೂರನೆಯ ಮನೆಯಲ್ಲಿ ನಿಮ್ಮ ಆರ್ಥಿಕ ಪ್ರಗತಿಗೆ ಪ್ರಯೋಜನಕಾರಿಯಾಗಿದ್ದಾರೆ. ತುಲಾ ರಾಶಿಯಡಿಯಲ್ಲಿ ಜನಿಸಿದಂಥವ್ರಿಗೆ ಆರೋಗ್ಯದ ವಿಚಾರದಲ್ಲಿ ನೋಡುವಂಥದ್ದಾದ್ರೆ ಈ ತಿಂಗಳಲ್ಲಿ ಸುಧಾರಣೆ ಆಗ್ತದೆ. ಮೂರನೆಯ ಮನೆಯಲ್ಲಿ ಸೂರ್ಯ ಮಂಗಳನಂತಹ ಗ್ರಹಗಳ ಉಪಸ್ಥಿತಿ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ಅವರು ನಿಮ್ಮನ್ನ ಆರೋಗ್ಯವಾಗಿಡುವಂತಹ ರೀತಿಯಾಗಿ ಪ್ರೇರೇಪಿಸ್ತಾರೆ. ಆದರೆ ಆರನೆಯ ಮನೆಯಲ್ಲಿ ರಾಹು ಮತ್ತು 12ನೇ ಮನೆಯಲ್ಲಿ ಕೇತು ಇರೋದ್ರಿಂದಾಗಿ ಕೆಲವು ಸಮಸ್ಯೆಗಳನ್ನ ಕೂಡ ನೀವು ನಿರೀಕ್ಷಿಸಬೇಕಾಗ್ತದೆ. ಈ ರೀತಿಯಾಗಿ ಸಂಭವಿಸುವಂತದ್ದಾಗ್ತದೆ. ಪರಿಹಾರವಾಗಿ ಏನ್ ಮಾಡ್ಕೊಳ್ಬಹುದು ಅಂದ್ರೆ ತುಲಾರಾಶಿಯವರು ಶುಕ್ರವಾರದ ದಿನದಂದು ಏನು ಶುಕ್ಲ ಪಕ್ಷದ ಸಮಯದಲ್ಲಿ ನಿಮ್ಮ ಉಂಗುರದ ಬೆರಳಿಗೆ ಉನ್ನತ ದರ್ಜೆಯ ವಜ್ರ ಅಥವಾ ಪರ್ಲ್ ಸ್ಟೋನ್ಗಳನ್ನು ಧರಿಸೋದ್ರಿಂದಾಗಿ ಈ ಶುಕ್ರವಾರದ ಸಮಯಗಳಲ್ಲಿ ನಿಮಗೆ ಸಾಕಷ್ಟು ಅನುಕೂಲತೆಗಳು ಅನ್ನುವಂಥದ್ದಾಗ್ತದೆ. ಈ ರೀತಿಯಾಗಿತ್ತು ಒಂದು ತುಲಾ ರಾಶಿಯವರ ಈ ಒಂದು ಮಕರ ಸಂಕ್ರಮಣದ ಮಾಸ ಭವಿಷ್ಯ ಅನ್ನುವಂಥದ್ದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯವನ್ನು ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು.